ಶಿವನ ಮಹಿಮೆಯನ್ನು ಹೇಳಬೇಕು ಎನ್ನುವ ಆ ಸಂಕಲ್ಪವೇ ಬಹಳ ದೊಡ್ಡದು. ನಿಜಾರ್ಥದಲ್ಲಿ ಅದು ಸಂಕಲ್ಪ ಎನ್ನುವಂತಹ ಮಾತಿಗೆ ಅತ್ಯಂತ ಅರ್ಥವನ್ನು ಕೊಡುವಂತಹ ಭಾವ. ಈಗಾಗಲೇ ಗುರುಗಳು ಮಾರ್ಗದರ್ಶನದಲ್ಲಿ ಆಡಿದ ಹಾಗೆ ಆದಿಶಂಕರ, ಯೋಗಿಶಂಕರ ಮತ್ತು ಲೋಕಶಂಕರ ಹಾಗೂ ಶಿವನ ಸಂಸಾರ, ಈ ನಾಲ್ಕು ಅಂಶವನ್ನು ನಾಲ್ಕು ವಿಭಾಗದಲ್ಲಿ ನಾಲ್ಕು ಹಂತದಲ್ಲಿ ವಿವರಿಸುವಂತಹ ಪ್ರಯತ್ನದಲ್ಲಿ ಮುಂದಿದ್ದೇನೆ. ಪ್ರಾಥಮಿಕವಾಗಿ ನಾವು ನೋಡುವುದಿದ್ರೆ ಆದಿಶಂಕರನ ಮಹಿಮೆಯನ್ನು ಆರಂಭದಲ್ಲಿ ನೋಡಬೇಕಾಗಿದೆ. ಆದಿಶಂಕರನ ಮಹಿಮೆಯನ್ನು ನೋಡಬೇಕು ಅಂತಾದರೆ ಸುಲಭ, ಹಾಗಂತ ದುರ್ಗ್ರಾಹ್ಯವಾದಂತಹ ಮಾತಿನಲ್ಲಿ ಒಂದೇ ಮಾತಿನಲ್ಲಿ ಹೇಳುವುದಿದ್ರೆ ಅವನು ಅನಾದಿ. ಆದಿಶಂಕರನ ಮೊದಲ ಮಹಿಮೆಯೇ ಅನಾದಿತ್ವ ಎನ್ನುವುದು ಸ್ಥಾಪಿತವಾದದ್ದು. ಯಾರಿಗೆ ಆದಿ ಇಲ್ವೋ, ಯಾರಿಗೆ ಅಂತ್ಯವಿಲ್ವೋ, ಯಾರು ಲೋಕವನ್ನು ಎಲ್ಲವನ್ನು ಆವರಿಸಿಕೊಂಡು ಲೋಕಾತೀತವಾಗಿ ಅತ್ಯಂತ ಎಲ್ಲವನ್ನು ತನ್ನ ಒಳಗಿಟ್ಟುಕೊಂಡು ಮುಂದೆ ಸಾಗುತ್ತಾನೋ ಅಂತಹ ಶಕ್ತಿಯನ್ನು ನಮ್ಮಲ್ಲಿ ಸಕಲವನ್ನೂ ಸೇರಿಕೊಂಡು ಹೇಳಿದ್ದೇಗೆ ಅಂತಂದ್ರೆ ಅದನ್ನು ಮಾಯಾ ಅಂತ ಕರೆದ್ರು. ಆ ಮಾಯಾ ಅಂತ ಬಂದಾಗ ಆ ಶಬ್ದವನ್ನೇ ಶಾಸ್ತ್ರಜ್ಞರು ಹೇಳ್ತಾರೆ, ಯಾ ಮಾ ಸಾ ಮಾಯಾ. ಯಾರು ಜಗತ್ತಿನ ಮಾತೆ ಇದ್ದಾಳೋ, ಯಾರು ಜಗತ್ತಿನ ಮಾನವಿದ್ದಾಳೋ, ಯಾರು ಜಗತ್ತಿನ ಮೇಯವಿದ್ದಾಳೋ, ಅಮೇಯಳಾಗಿದ್ದಾಳೋ ಅವಳೇ ಮಾಯೆ ಅಂತ ಹೇಳಿದ್ರು. ಅಂತಹ ಮಾಯೆಯ ಕುರಿತಾಗಾಡುವಾಗ ದರ್ಶನಕಾರರು ಒಂದು ಮಾತನ್ನು ಹೇಳ್ತಾರೆ, ಮಾಯಾಂತು ಪ್ರಕೃತಿಂ ವಿದ್ಯಾತ್ ಮಾಯಿನಂತು ಮಹೇಶ್ವರಂ ಎನ್ನುವ ಮಾತನ್ನು ನಾವು ಬಹಳ ಪ್ರಸಿದ್ಧವಾಗಿ ಕೇಳ್ತೇವೆ. ಮಾಯೆ ಅಂತಂದ್ರೆ ಯಾವುದು ಅಂತಂದ್ರೆ ಪ್ರಕೃತಿ. ಮಾಯಿನ್, ಆ ಮಾಯೆಯ ಜೊತೆಯಲ್ಲಿಯೇ ಸಾಗಬಹುದಾದಂತಹ ತತ್ವ ಯಾವುದು ಅಂತಂದ್ರೆ ಅದಕ್ಕೆ ಮಹೇಶ್ವರ ಅಂತ ಹೇಳಿದರು. ಈ ಅರ್ಥದಲ್ಲಿ ನಾವು ನೋಡುವಾಗ ಅವಿನಾದ್ವೈತ ಸ್ವರೂಪವನ್ನು ಪ್ರಾಥಮಿಕವಾಗಿ ಕಾಣ್ತೇವೆ ನಾವು. ಇಂತಹ ಸ್ವರೂಪದ ಅನಾವರಣ ಮಾಡಬೇಕು ಅಂತಾದರೆ ನಿಜಾರ್ಥದಲ್ಲಿ ಆ ಆದಿಮಾಯೆಯ ಅನುಗ್ರಹ ಬೇಕು. ಜೊತೆಯಲ್ಲಿ ಜಗತಃ ಪಿತರವು ಒಂದೇ ಪಾರ್ವತಿ ಪರಮೇಶ್ವರವು ಅಂತ ಕವಿಗಳೆಲ್ಲ ಯಾವ ದೇವನ ಕುರಿತಾಗಿ ಹಾಡಿ ಹೊಗಳಿದ್ದಾರೋ ಆ ಶಿವಪಾರ್ವತಿಯರ ಅನುಗ್ರಹ ನಮ್ಮ ಕಂಠಕ್ಕೆ ಬೇಕು, ನಮ್ಮ ಮನಸ್ಸಿಗೆ ಬೇಕು, ನಮ್ಮ ಆತ್ಮದ ಸ್ಥೈರ್ಯಕ್ಕೆ ಬೇಕು, ಧೈರ್ಯಕ್ಕೆ ಬೇಕು. ಈ ಹಿನ್ನೆಲೆಯಲ್ಲಿ ಅದನ್ನೆಲ್ಲ ನೆನಪು ಮಾಡಿಕೊಂಡು ಮುಂದೆ ಸಾಗುವಾಗ ಶಂಕರನ ಸ್ವರೂಪದ ಅನಾದಿತ್ವ ಎನ್ನುವುದು ಅವನದ್ದಾದಂತಹ ಪ್ರಾಚೀನತಮವಾದ ಸ್ವರೂಪವನ್ನು ನಮಗೆ ತಿಳಿಸ್ಕೊಡುತ್ತೆ. ಪ್ರಪಂಚ ಸೃಷ್ಟಿ, ಸ್ಥಿತಿ, ಲಯ ಎನ್ನುವಂತಹ ಮೂರು ಮುಖ್ಯ ಅಂಶಗಳಿಂದ ಏನು ಕೂಡಿದೆ ಅಂತ ಹೇಳ್ತೇವೆ. ಆ ಅಂಶಗಳೆಲ್ಲವೂ ಸೇರಿಕೊಂಡಾಗ ಅದಕ್ಕೆ ಮಾಯೆ ಅಂತ ಹೇಳಿದರು. ಅದಕ್ಕೆ ಆ ಗೀತೆಯಲ್ಲಿ ಬಹಳ ಸೊಗಸಾಗಿ ಕೃಷ್ಣನೇ ಹೇಳುವ ಹಾಗೆ ಪರ ಮತ್ತು ಅಪರ ಎನ್ನುವಂತಹ ಎರಡು ವಿಭಾಗ ಇದೆ ಪ್ರಕೃತಿಯಲ್ಲಿ. ನಾನು ಪರಾಪ್ರಕೃತಿಯಲ್ಲಿ ಸ್ವರೂಪದಲ್ಲಿ ಕಾಣಿಸಿಕೊಳ್ಳುವಂತಹದ್ದು ಅಪರೇಯ ಮಿತಸ್ತ್ವನ್ಯೇ ಪ್ರಕೃತಿಂ ವಿದ್ಧಿ ಮಾಂ ಪರಾಂ ಇತ್ಯಾದಿ ಮಾತುಗಳಿಂದ ಪರಾಪ್ರಕೃತಿ ಮತ್ತು ಅಪರಾಪ್ರಕೃತಿಯ ಸ್ವರೂಪವನ್ನು ನೋಡುವಾಗ ಕೂಡ ಮಾಯ ಯಾರು ಎನ್ನುವುದು ಸ್ಪಷ್ಟವಾಗುತ್ತೆ. ಹಾಗೆ ಕೃಷ್ಣ ಇರಬಹುದು, ವಿಷ್ಣು ಇರಬಹುದು, ಈಶ್ವರ ಇರಬಹುದು, ಬ್ರಹ್ಮ ಇರಬಹುದು, ಇದರೆಲ್ಲದರ ಮೂಲ ಸ್ವರೂಪದಲ್ಲಿ ನೋಡಿದಾಗಲೂ ನಮಗೆ ಕಾಣುವಂತಹ ಮಾಯೆಗೆ ಇರಬಹುದಾದಂತಹ ಶಕ್ತಿ ಏನು ಅಂತಂದ್ರೆ, ಈ ಪ್ರಪಂಚವನ್ನು ಸೃಷ್ಟಿ ಮಾಡಿ ಈ ಪ್ರಪಂಚವನ್ನು ಸ್ಥಿತಿಯಲ್ಲಿ ಸುಸ್ಥಿರವಾಗಿಟ್ಟು ಈ ಪ್ರಪಂಚಕ್ಕೊಂದು ಲಯವನ್ನೂ ಹಾಡಬೇಕು ಎನ್ನುವುದು. ಈ ಹಿನ್ನೆಲೆಯಲ್ಲಿ ಆ ಮಹಾತಾಯಿಗೆ ಅಥವಾ ಆ ಶಕ್ತಿಗೆ ತನ್ನೊಳಗೆ ಉದಿಸಿದಂತಹ ಸಂಕಲ್ಪದ ಮೂರು ವಿಭಾಗವೇ ಬ್ರಹ್ಮ ವಿಷ್ಣು ಮಹೇಶ್ವರರು ಅಂತ ಹೇಳಿದರು. ಈ ಬ್ರಹ್ಮ ವಿಷ್ಣು ಮಹೇಶ್ವರರಿಗೆ ಸೃಷ್ಟಿಯ ಕಾರ್ಯವನ್ನು ಬ್ರಹ್ಮನಿಗೂ, ಪಾಲನೆಯ ಕಾರ್ಯವನ್ನು ಮಹಾವಿಷ್ಣುವಿಗೂ, ಲಯದ ಕಾರ್ಯವನ್ನು ಪರಮೇಶ್ವರನಿಗೂ ಕೊಟ್ಟರು ಎನ್ನುವುದು ಕಥೆಯ ಒಂದು ಭಾಗದಲ್ಲಿ ನಾವು ನೋಡ್ತೇವೆ. ಇಂತಹ ಈಶ್ವರನ ಸ್ವರೂಪ ಯಾವುದು ಅಂತಂದ್ರೆ ಲಯಕಾರಕತ್ವ ಎನ್ನುವುದು ಸಿದ್ಧಿಯಾಗತ್ತೆ. ಈ ಲಯಕಾರಕತ್ವದ ಸಿದ್ಧಿಯನ್ನು ಮಾಯೆಯಿಂದಲೇ, ಅರ್ಥಾತ್ ತಾಯಿಯಿಂದಲೇ ತಾನು ವರವಾಗಿಯೂ ಕಾರ್ಯವಾಗಿಯೂ ಪಡೆದಂತಹ ಈಶ್ವರ ಜಗತ್ತಿನ ನಿಜದ ಲಯವನ್ನು ಕಾಪಾಡಿದ್ದಾನೆ. ಲಯ ಎನ್ನುವುದಕ್ಕೆ ಕೇವಲ ನಾವು ಪ್ರಳಯ ಅಂತಲೇ ಅರ್ಥ ಮಾಡಬೇಕು ಅಂತಿಲ್ಲ. ಯಾಕೆ ಅಂತಂದ್ರೆ ಒಂದೇ ಶಬ್ದ ಹತ್ತು ಹಲವು ವ್ಯಾಪಕ ಅರ್ಥವನ್ನು ಕೊಡುವ ಕಾರಣದಿಂದಲೇ ನಮ್ಮ ವೇದವಾಂಗ್ಮಯಕ್ಕೆ ದೇವ ನಿರ್ಮಿತವಾದಂತಹ ಸಾಹಿತ್ಯದ ಆ ಶಕ್ತಿಗೆ ಹತ್ತು ಹಲವುಗಳಲ್ಲಿ ಆಧ್ಯಾತ್ಮಿಕ, ಆಧಿಭೌತಿಕ, ಆಧಿದೈವಿಕ ಎನ್ನುವ ಮೂರು ಸ್ತರದಲ್ಲಿ ಅರ್ಥಸ್ಫುರಣೆ ಮಾಡಿಕೊಳ್ಬೇಕು ಅಂತ ಆದೇಶ ಮಾಡಿದರು. ಹಾಗೆ ನೋಡುವಾಗ ಲಯಕಾರಕ ಶಿವ ಅಂತಂದ್ರೆ ಅವನು ಪ್ರಳಯಕಾರಕ ಶಿವ ಅಷ್ಟೇ ಅಲ್ಲ, ಜಗತ್ತನ್ನು ಸುಸ್ಥಿತಿಯಲ್ಲಿ ಇಡಬಹುದಾದ, ಸಂಗೀತದಲ್ಲಿ ನಾವು ಹೇಗೆ ಲಯ, ಒಳ್ಳೆ ಲಯ ಇದ್ರೆ ಚೆನ್ನಾಗಿರ್ತದೆ, ಒಳ್ಳೆ ಲಯ ಶುದ್ಧಿ ಇದೆ ಅಂತ ಹೇಳ್ತೀವೋ, ಜಗತ್ತಿಗೆ ಬೇಕಾದ ಶುದ್ಧವಾದ ಲಯವನ್ನು ಕೊಟ್ಟಂತಹ ಪರಮೇಶ್ವರ ನಮಗೆಲ್ಲ ಪ್ರಾತಸ್ಮರಣೀಯನಾದ ದೇವ. ಹಾಗಾಗಿಯೂ ಅವನು ಲಯಕಾರಕ ಎನ್ನುವುದು ಸ್ಪಷ್ಟ.